ಇಂದಿನ ವೋಟಿಂಗ್ ರಿಸಲ್ಟಲ್ಲಿ ಭಾರಿ ಬದಲಾವಣೆ. ಈ ವಾರ ಟೋಟಲ್ ಆಗಿ ಕಮ್ಮಿ ಅಂದರೂ 6 ಜನ ಎಲಿಮಿನೇಟ್ ಆಗ್ತಾರೆ ಅಂತ ನಮಗೆ ಅಪ್ಡೇಟ್ ಬಂದಿದೆ. ಮಾಸ್ ಎಲಿಮಿನೇಷನ್ ನಿಮಗೆಲ್ಲ ಗೊತ್ತೇ ಇದೆ. ಸೊ ಈ ವಾರ ಒಂದು ಮಿನಿ ಫೈನಲ್ ನಡೀತಾ ಇದೆ. ಸೊ ಟೋಟಲ್ ಆಗಿ ಮನೆಯಲ್ಲಿರೋ ಎಲ್ಲರೂ ನಾಮಿನೇಟ್ ಆಗಿದ್ದಾರೆ, 4 ಜನಗಳನ್ನು ಬಿಟ್ಟು. ಆ 4 ಜನ ಯಾರಂತ ನಿಮಗೆಲ್ಲ ಗೊತ್ತೇ ಇರುತ್ತೆ. ಸೊ ಕಾಕ್ರೋಚ್ ಸುಧಿ, ಅಶ್ವಿನಿ ಗೌಡ, ಮಾಳು ಹಾಗೆ ಸ್ಪಂದನ್ ಅವರು. ಇವ್ರು 4 ಜನನ ಬಿಟ್ಟು ಮನೆಯಲ್ಲಿರೋ ಎಲ್ಲ ಸ್ಪರ್ಧಿಗಳು ಕೂಡ ನಾಮಿನೇಟ್ ಆಗಿದ್ದಾರೆ. ಸೊ ವೋಟಿಂಗ್ ಲೈನ್ ಕೂಡ ಓಪನ್ ಆಗಿದೆ ಸೋಮವಾರದಿಂದಾನೇ, ಸೋಮವಾರ ರಾತ್ರಿದಿಂದಾನೇ, ಅಂದರೆ ಮಂಗಳವಾರ ಅಂತಲೇ ನೀವು ತಿಳ್ಕೊಬೋದು. ಸೊ ಇವತ್ತಿನ ಬುಧವಾರದ ವೋಟಿಂಗ್ ರಿಸಲ್ಟಲ್ಲಿ ಯಾರು ಫಸ್ಟು ಯಾರು ಲಾಸ್ಟು, ಸೊ ಡೇಂಜರ್ ಝೋನಲ್ಲಿ ಇರೋದು ಯಾರಂತ ಫುಲ್ ಡಿಸ್ಕಷನ್ ಮಾಡೋಣ. ನೀವು ಇನ್ನೂವರೆಗೂ ವೀಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಮಿಸ್ ಮಾಡದೆ ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಈಗ ಸ್ಟಾರ್ಟ್ ಮಾಡೋಣ. ಸೊ ವೋಟಿಂಗ್ ರಿಸಲ್ಟಲ್ಲಿ ಮೊದಲನೇ ಸ್ಥಾನದಲ್ಲಿರೋದು ಗಿಲ್ಲಿ ನಟ. ಸೊ ಇವ್ರು ಮಾತ್ರ ಚೇಂಜ್ ಆಗಲ್ಲ ಅಂತ ನಿಮಗೆಲ್ಲ ಗೊತ್ತಿರ್ಬೋದು ಆ್ಯಂಡ್ ನೀವು ಬರೆದು ಕೂಡ ಇಟ್ಕೋಬೋದು. ಸೊ ಗಿಲ್ಲಿ ನಟ ಅವ್ರಿಗೆ ತುಂಬ ಅಂದರೆ ತುಂಬ ಸಪೋರ್ಟ್ ಇದೆ ಹೊರಗಡೆ. ಸೊ ಬಿಗ್ ಬಾಸಲ್ಲಿ ಆ್ಯಕ್ಟಿವ್ ಅಂದರೆ ಇವರೇ ಇರೋದೀಗ. ಸೊ ಇನ್ನು ವೈಲ್ಡ್ ಕಾರ್ಡ್ ಎಂಟ್ರಿಯಲ್ಲಿ ಇವ್ರಿಗೆ ಯಾರಾದರೂ ಬಂದರೆ ಇವರಿಗೆ ಕಾಂಪಿಟೇಷನ್ ಕೊಡ್ಬೋದು, ಇಲ್ಲಾಂದರೆ ಈಗಿರೋ ಮನೆಯಲ್ಲಿ ಸ್ಪರ್ಧಿಗಳು ಯಾರೂ ಇವರಿಗೆ ಕಾಂಪಿಟೇಷನ್ ಕೊಡೋಕ್ಕಾಗಲ್ಲ. ಸೊ ಇವ್ರನ್ನ ಬಿಟ್ಟರೆ ನೆಕ್ಸ್ಟ್ ಇರೋದು ಧನುಷ್ ಅವರು. ಸೊ ಧನುಷ್ ಅವ್ರಿಗೆ ವೋಟಿಂಗ್ ರಿಸಲ್ಟಲ್ಲಿ ಇರೋದು ಎರಡನೇ ಸ್ಥಾನ. ಸೊ ಮೊದಲನೇ ಸ್ಥಾನದಲ್ಲಿರೋದು ಗಿಲ್ಲಿ ನಟ, ಎರಡನೇ ಸ್ಥಾನದಲ್ಲಿರೋದು ಧನುಷ್ ಅವರು. ಸೊ ಇವರು ಕೂಡ ತುಂಬ ಚೆನ್ನಾಗಿ ಆಟ ಆಡ್ತಾರೆ, ಒಳ್ಳೆ ಫಿಟ್ನೆಸ್ ಇದೆ. ಸೊ ಇವರು ಬಿಗ್ ಬಾಸ್ ಕಂಟೆಸ್ಟೆಂಟ್ ಬೆಸ್ಟ್ ಅಂತ ಹೇಳ್ಬೋದು ಈ ಸೀಸನಲ್ಲಿ. ಇನ್ನು ಮೂರನೇ ಸ್ಥಾನ ಮಾತಿಂದಾನೇ ಗೆದ್ದ ಹುಡುಗಿ ಅಂತಲೇ ಹೇಳ್ಬೋದು, ಸೊ ರಕ್ಷಿತಾ ಅವರು. ಸೊ ರಕ್ಷಿತಾ ಅವರು ಮಾತಾಡೋದನ್ನ ತುಂಬ ಜನ ಇಷ್ಟಪಡ್ತಾ ಇದ್ದಾರೆ. ಸೊ ಅವರು ಕನ್ನಡನ ಕಲಿತು ಎಷ್ಟು ಚೆನ್ನಾಗಿ ಮಾತಾಡ್ತಿದ್ದಾರೆ. ಸೊ ಆ್ಯಂಡ್ ಅವರು ಕೂಡ ತುಂಬ ಚೆನ್ನಾಗಿ ಮಾತಾಡ್ತಾ ಇದ್ದಾರೆ, ಅದಕ್ಕೋಸ್ಕರ ಅವ್ರನ್ನೂ ಕೂಡ ತುಂಬ ಜನ ಇಷ್ಟಪಡ್ತಾ ಇದ್ದಾರೆ. ಅವ್ರಿಗೆ ಇವತ್ತಿನ ವೋಟಿಂಗ್ ರಿಸಲ್ಟಲ್ಲಿ ಇರೋದು ಮೂರನೇ ಸ್ಥಾನ. ನಾಲ್ಕನೇ ಸ್ಥಾನ ನಿಮಗೆಲ್ಲ ಗೊತ್ತೇ ಇರುತ್ತೆ, ಅದು ಕೂಡ ಲೇಡೀಸ್ ಕಡೆಯಿಂದಾನೇ ಕಾವ್ಯ ಅವರು. ಇವತ್ತಿನ ವೋಟಿಂಗ್ ರಿಸಲ್ಟಲ್ಲಿ ನಾಲ್ಕನೇ ಸ್ಥಾನ ಇರೋದು ಕಾವ್ಯ ಅವರು. ಇನ್ನು ಬರತಕ್ಕಂಥ ಎಲ್ಲ ಸ್ಪರ್ಧಿಗಳು ಡೇಂಜರ್ ಝೋನ್ ಅಂತಲೇ ಹೇಳ್ಬೋದು. ಸೊ ಇವರಲ್ಲಿ ಯಾರು ಬೇಕಾದರೂ ಹೋಗ್ಬೋದು, ಇವ್ರು ಯಾರೂ ಕನ್ಫರ್ಮ್ ಇಲ್ಲ. ಸೊ ಈ 4 ಜನ ಏನು ಹೇಳಿದ್ನಲ್ಲ, ಇವ್ರು ಮಾತ್ರ 100% ಮನೆಯಲ್ಲಿ ಇದ್ದೇ ಇರ್ತಾರೆ. ಇನ್ನು ವೋಟಿಂಗ್ ರಿಸಲ್ಟಲ್ಲಿ 5ನೇ ಸ್ಥಾನದಿಂದ ಏನಿದಾರಲ್ಲ ಇವರೆಲ್ಲ ಡೇಂಜರ್ ಝೋನ್, ಇವರಲ್ಲಿ ಯಾರು ಬೇಕಾದರೂ ಹೋಗ್ಬೋದು. ಸೊ ಅಥವಾ ಎಲ್ಲರೂ ಹೋಗ್ಬೋದು, ಹೇಳೋಕ್ಕಾಗಲ್ಲ. ವೋಟಿಂಗ್ ರಿಸಲ್ಟಲ್ಲಿ ಇವತ್ತಿನ ಬುಧವಾರದ ವೋಟಿಂಗ್ ರಿಸಲ್ಟಲ್ಲಿ 5ನೇ ಸ್ಥಾನದಲ್ಲಿರೋದು ಧ್ರುವಂತ್ ಅವರು, 6ನೇ ಸ್ಥಾನದಲ್ಲಿರೋದು ಚಂದ್ರಪ್ರಭಾ, 7ನೇ ಸ್ಥಾನದಲ್ಲಿರೋದು ಸತೀಶ್ ಅವರು, 8ನೇ ಸ್ಥಾನದಲ್ಲಿರೋದು ರಾಶಿಕಾ, 9ನೇ ಸ್ಥಾನದಲ್ಲಿರೋದು ಮಲ್ಲಮ್ಮ, 10ನೇ ಸ್ಥಾನದಲ್ಲಿರೋದು ಅಭಿಷೇಕ್, 11ನೇ ಸ್ಥಾನದಲ್ಲಿರೋದು ಅಶ್ವಿನಿ, 12ನೇ ಸ್ಥಾನದಲ್ಲಿರೋದು ಜಾನ್ವಿ ಅವರು, 13ನೇ ಸ್ಥಾನದಲ್ಲಿ ಕೊನೆಯದಾಗಿ ಲಾಸ್ಟಲ್ಲಿರೋದು ವೋಟಿಂಗ್ ರಿಸಲ್ಟಲ್ಲಿ ಮಂಜು ಭಾಷಿನಿ ಅವರು. ಸೊ ಇಷ್ಟು ಜನ ಏನಿದಾರಲ್ಲ, ಸೊ ಇವು ಲಾಸ್ಟಿಂದ ಇರೋ 4 ಜನ ಅಂತೂ ಕನ್ಫರ್ಮ್ ಹೋಗೇ ಹೋಗ್ತಾರೆ. ಅಥವಾ ಇನ್ನು ಹೇಳೋ 5 ಇಷ್ಟು ಲಾಸ್ಟ್ 5ನೇ ಸ್ಥಾನದಿಂದ ಏನು ಹೇಳಿದ್ನಲ್ಲ, ಇವರಲ್ಲಿ ಯಾರು ಬೇಕಾದರೂ ಎಲಿಮಿನೇಟ್ ಆಗ್ಬೋದು. ಸೊ ನೀವು ಯಾರಿಗೆ ವೋಟ್ ಹಾಕಿದ್ದೀರಾ ಆ್ಯಂಡ್ ನೀವು ಯಾರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಈ ಸೀಸನ್, ಅದನ್ನು ಮಾತ್ರ ಕಮೆಂಟ್ ಬಾಕ್ಸಲ್ಲಿ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ನೀವು ಇಲ್ಲಿವರೆಗೂ ವೀಡಿಯೋ ನೋಡಿದರೆ ಮಿಸ್ ಮಾಡದೆ ವೀಡಿಯೋನ ಲೈಕ್ ಮಾಡಿ. ಸೊ ನಿಮ್ಮ ಪ್ರಕಾರ ಈ ವಾರ ಯಾರು ಹೋಗಬೇಕು, ಇನ್ನು ವೈಲ್ಡ್ ಕಾರ್ಡ್ ಎಂಟ್ರಿಯಲ್ಲಿ ಯಾರು ಬರಬೇಕು ನಿಮ್ಮ ನೆಚ್ಚಿನ ಸ್ಪರ್ಧೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ವೈಲ್ಡ್ ಕಾರ್ಡ್ ಎಂಟ್ರಿ ಬಗ್ಗೆ ಕೂಡ ವೀಡಿಯೋ ಬೇಕಂದರೆ ಕಮೆಂಟ್ ಮಾಡಿ ಹೇಳಿ, ಅದ್ರ ಬಗ್ಗೆ ಕೂಡ ಮಾಡ್ತೀನಿ. ಸೊ ಇನ್ನೂ ಅಪ್ಡೇಟ್ ಬಂದಿಲ್ಲ, ಸೊ ಅಪ್ಡೇಟ್ ಬಂದ ತಕ್ಷಣ ನಿಮಗೆ ತಿಳಿಸ್ತೀನಿ ಅಂತ ಹೇಳ್ತಾ ಸಿಗೋಣ ಇನ್ನೊಂದು ವೀಡಿಯೋದಲ್ಲಿ.